ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಅನ್ಯದೇಶೀಯ ಪದಗಳು ಸ್ನೇಹಿತರೆ, ಅನ್ಯದೇಶೀಯ ಪದಗಳು ಎಂದರೆ ಈಗ ಒಂದು ನಾವು ಮಾತನಾಡುವಂತಹ ಭಾಷೆ ಈಗ ಕನ್ನಡ, ನಾವು ಕರ್ನಾಟಕದಲ್ಲಿರ್ತೇವೆ. ಅದೇ ರೀತಿ ಬೇರೆ ಒಂದು ದೇಶದಿಂದ ನಮ್ಮ ಭಾಷೆಗೆ ಬಂದು ಕೂಡ್ಕೊಂಡಿರ್ತವೆ ಕೆಲವೊಂದು ಬೇರೆ ದೇಶದ ಅಕ್ಷರಗಳಾಗಿರ್ಬೋದು ಮತ್ತು ಪದಗಳಾಗಿರ್ಬೋದು. ಅಂತಹ ಒಂದು ಪದಗಳಿಗೆ ನಾವು ಏನಂತೀವಿ? ಅನ್ಯ ಭಾಷೆ, ಒಂದು ಅನ್ಯ ದೇಶೀಯ ಪದಗಳು ಅಂತ ಹೇಳ್ತೀವಿ. ಅಂದರೆ ಅವರು ಬೇರೆ ದೇಶದ ಒಂದು ನಮ್ಮ ಜೊತೆ ವ್ಯಾಪಾರ ಮಾಡಿರ್ಬೋದು ಅಥವಾ ನಮ್ಮ ದೇಶವನ್ನು ಗೆದ್ದು ಆಳಿ ಹೋಗಿರ್ಬೋದು. ಈ ಒಂದು ಸಂದರ್ಭದಲ್ಲಿ ಅಂತಹ ಒಂದು ಭಾಷೆಗಳಿಂದ ಒಂದು ಕೆಲವು ಮಾತುಗಳು ನಮ್ಮ ದೇಶ ಭಾಷೆಗೆ ಸೇರಿ ಹೋಗಿಬಿಟ್ಟಿರ್ತವೆ. ಅಂತಹ ಒಂದು ಭಾಷೆಗಳಿಂದ ಬಂದ ಒಂದು ಭಾಷೆಗೆ ಸೇರಿರುವಂತಹ ಶಬ್ದಗಳಿಗೆ ಅಥವಾ ಪದಗಳಿಗೆ ಅನ್ಯ ದೇಶದ ಪದಗಳು, ಶಬ್ದಗಳು ಅಂತ ಹೇಳಿ ಕರಿತಾ ಇದ್ದೀವಿ. ಬನ್ನಿ, ಯಾವ್ಯಾವ ದೇಶದ ಪದಗಳು ನಮ್ಮ ಭಾಷೆಯಲ್ಲಿ ಸೇರಿಕೊಂಡಿವೆ ಅನ್ನುವುದನ್ನು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮೊದಲನೆಯದಾಗಿ ಅನ್ಯದೇಶೀಯ ಪದಗಳು ಯಾವೆಂದರೆ ಇಂಗ್ಲೀಷ್ದಲ್ಲಿ ನೋಡೋಣ. ಸರ್ಕಿಟು, ಕೋರ್ಟ್, ಹೋಟಲು, ಟಿಕೆಟ್, ರೈಲು, mission, degree, doctor, lawyer, bank, ಎಕರೆ, ಪ್ಲೇಗ್, ಮೆಂಬರು, ನಂಬರು, ಮೈಲಿ, ಗಿಲೀಟು, ಕಾರ್ಡು, ಸ್ಟಾಂಪು, ಫೀಸು, ಕಾಲೇಜು, ಜೈಲು. ಅನ್ಯ ದೇಶೀಯ ಪದಗಳು. ಎರಡನೆಯದು ಹಿಂದೂಸ್ತಾನಿ. ಹಿಂದೂಸ್ತಾನಿಯಿಂದ ಬಂದ ಕೆಲವೊಂದು ಪದಗಳು: ಟಪಾಲು, ಅಮಲ್ದಾರ್, ಅರ್ಜಿ, ತಯಾರು, ಕಾರ್ಖಾನೆ, ಅಸಲು, ಬಂದೂಕು, ರಸ್ತೆ, ಹುಕುಂ, ಅಂತಸ್ತು, ಇನಾಮು, ಕಂತು, ಕಿಟಕಿ, ಗಾಡಿ, ಗುಲಾಮ, ಕಾಮಗಾರಿ, ಕಂದಾಯ, ಮಹಡಿ, ಕುರಾವಿ, ಖಾಜಿ. ಕೊಠಡಿ, ಕಿಚಡಿ, ಖಾಲಿ, ಕಾನೂನು, ಜಮೀನು, ಗಡಿಯಾರ, ಚುನಾವಣೆ, ಜಮಖಾನ, ದರ್ಬಾರ, ಜಮೀನ್ದಾರ, ತರಕಾರಿ, ಬಂದೋಬಸ್ತ್, ಚೆಕ್ಕುಬಂದಿ, ಗಾಬರಿ, ಬಂಗಲೆ. ರಜೆ, ರೂಪಾಯಿ, ಸಲಾಮು, ಪಲ್ಲಕ್ಕಿ, ಚರಂಡಿ, ಟೋಪಿ, ಹುಕುಂ, ಮಂಜೂರ್. ಸಂಸ್ಕೃತದಿಂದ ಬರುವಂಥ ಕೆಲವೊಂದು ಪದಗಳು: ಭೂಮಿ, ನದಿ, ಅಜ್ಜ, ದಯೆ, ರಾತ್ರಿ, ಕತೆ, ಸಂಜೆ, ನಿದ್ದೆ, ದೀಪ, ಹಬ್ಬ, ಮುಖ, ಶಕ್ತಿ, ಧರ್ಮ, ಪುಣ್ಯ, ರಾಜ, ಯುದ್ಧ, ಬಡಗಿ, ಬಡ್ಡಿ, ಬೀದಿ.
ಪೋರ್ಚುಗೀಸಿಂದ ಬಂದ ಕೆಲವೊಂದು ಪದಗಳು: ಅಲ್ಮಾರಿ, ಮೇಜು, ಪಾದ್ರಿ, ಬಟಾಟೆ, ಚಾಕು, ಬಟಾಣಿ, ಹಲಸಿನಕಾಯಿ, ಪೇರಲು, ಲಿಂಬೆ, ಕೋಸು, ಅನಾನಸ್, ಸಪೋಟ, ಬಿಸ್ಕತ್ತು, ತಂಬಾಕು, ಟೇಬಲ್, ಕುರ್ಚಿ, ಇಸ್ತ್ರಿ, ಪಾಟಿ, ಸ್ಪಂಜು, ಕಂದೀಲು. ಲ್ಯಾಟಿನ್: ಸಾಬೂನು, ಟವೆಲ್ಲು, ಹರಾಜು, ಪಿಸ್ತೂಲು, ಪಿರಂಗಿ, ಪೊಲೀಸ್, ಪಗಾರ್, ಚಾವಿ, ವರಂಡ, ಹಾಸ್ಪಿಟಲ್, ಬಾವಿ, ಪೆನ್ನು, ಚೊಂಬು, ಮೇಸ್ತ್ರಿ, ಪಾದ್ರಿ, ಎಲಾವ್, ಪಂಗರ್. ಅರಬ್ಬಿ ಭಾಷೆಯಿಂದ ಬರುವಂಥ ಕೆಲವೊಂದು ಪದಗಳು: ಹುಜೂರ್, ಹಿಸಾಬ್, ಹಾಜರಿ, ಹಜಾಮ್, ಜಿದ್ದು, ಜಾಹೀರು, ಜರೂರು, ಜವಾಬ್, ಜೇಬು, ಗಲೀಜು, ಗಂಟೆ, ಖಾಯಂ, ಖತಮ್, ಖರ್ಚು, ಖಜಾನೆ, ಕಚಾಂಚಿ, ಕುಮ್ಮಕ್ಕು, ಕುರ್ಚಿ, ಕಾಮಗಾರ, ಕಾಯಿದೆ. ಕಾನೂನು, ಕಸುಬು, ಕಮಾಲು, ಊದಬತ್ತಿ, ಉರುಸು, ಅರ್ಜಿ, ಅಫೀಮು, ಇನಾಮು, ಇಲಾಖೆ, ಅದಾಲತ್, ಅಂದಾಜ್, ಅಂಜೂರ, ಲವಲ, ಅರಬ್ಬಿ, ಅಮಲ್ದಾರ, ತಂಬೂರಿ, ತಬಲ, ತಹಸೀಲು, ತರಬೇತು, ತಕರಾರು, ತಹಸೀಲ್ದಾರ್, ತಾರೀಕು, ದಲ್ಲಾಳಿ, ದವಾಖಾನೆ, ದಿಮಾಕು, ದಿನಸಿ, ದೋಸ್ತಿ, ನವಾಜ. ನವಾಬ್, ನಕ್ಷೆ, ನಕಲಿ, ಫೌಜ್, ಪಿತೂರಿ, ಬಂದೂಕು, ಬಾಕಿ, ಮಸೀದಿ, ಬುನಾದಿ, ಮಂಜೂರು, ಮೇಣ, ರಸ್ತೆ, ರಸೀದಿ, ರೈಲು, ರೈತ, ವಜಾ, ವಸೂಲ್, ಶುರು, ಸಲಾಂ, ಸರಕಾರ, ಸವಾಲು, ಸಲಕರಣೆ, ಸಲಾಮು, ಸಾಹೇಬ್, ಸಾಬೂನು, ಸಜೆ, ಮಾಮೂಲು. ಪರ್ಷಿಯನ್ ಭಾಷೆಯಿಂದ ಬಂದಂತಹ ಪದಗಳು: ಅರ್ಜಿ, ಕಾಗದ, ಕಚೇರಿ, ಸಾಬೂನು, ಕಸೂತಿ, ಅಬಕಾರಿ, ಅವಾಜು, ಆಮದು, ಇಜ್ಜತ್, ಊರ್ಸ್, ಐನಾತಿ, ಐಷಾರಾಮಿ, ಕರವಸ್ತ್ರ, ಕಮಾನು, ಕಮ್ಕಿ, ಕಾರ್ಕೂನ, ಕಾರ್ಖಾನೆ, ಕಿಸೆ, ಕಿಲ್ಲಾ, ಕಿರ್ದಿ, ಕುಸ್ತಿ, ಕಾವಿಂದ, ಕೋತವಾಲ, ಖಾದಿ, ಖಾಕಿ, ಖೂನಿ, ಖುಷಿ, ಕೋತ, ಗಸ್ತಿ, ಗುಮಾಸ್ತ, ಚಬಕ, ಚಪಾತಿ, ಚಾಕು, ಚೂರಿ, ಚೌಕ್ರಿ, ಚೌಕಾಸಿ, ಜಮೀನ್ದಾರ್, ಜರ್ದಾರಿ, ಜಾಮೀನು, ಜಾದು, ಜೇಬು, ಜುಲ್ಮಾನೆ, ತಾಯಿತ, ತ್ರಾಸು, ತೇಜಿ, ತೋಪು, ದರ್ಬಾರ, ತುಪಾಕಿ, ದಫೇದಾರ, ದಸ್ತಗಿರಿ, ದರ್ಗಾ, ದವಾಖಾನೆ, ದಲ್ಲಾಳಿ, ದಾವೆ, ದಿವಾನ, ದುಬಾರಿ, ದುಂಬಾಲು, ದುರ್ಬೀನು, ನಮಾಜ್, ನಸೀಬ್, ನಮೂನೆ, ನಾಷ್ಟ, ನೌಕರಿ, ಪರದೆ, ಪಿರಂಗಿ, ಪೇಶ್ವೆ, ಬಂದೋಬಸ್ತು, ಬುನಾದಿ, ಮಸಾಲೆ, ಮಜಾ, ಮಾಫಿ, ಮುಲ್ಕಿ, ಮುನ್ಸಿ, ಮುಲ್ಲಾ, ಮೈದಾನ, ಮೊಹರು, ರವಾನೆ, ರಾಜೀನಾಮೆ, ರುಷುವತ್ತು, ರುಮಾಲ, ರೇಷ್ಮೆ, ರೋಕ್, ಲಕೋಟೆ, ವರದಿ, ವಕೀಲ, ವರಾಂಡ, ಶಬಾಷ್, ಶಹರಿ, ಶಾಹಿ, ಸವಾರಿ, ಸಜಾ, ಸಿಪಾಯಿ, ಸೀಸೆ, ಸುಬೇದಾರ್, ಹಂಗಾಮಿ, ಹವಾಲ್ದಾರ್, ಹಿಂದೂ, ಹುಕುಂ, ಹುನ್ನಾರು. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.